ಹೊನ್ನಾಳಿ ಪಟ್ಟಣದಲ್ಲಿ ಕುರಿ ಮಾರುಕಟ್ಟೆ ಸ್ಥಳಾಂತರ ವಿಚಾರ ಪುರಸಭೆ ವಿರುದ್ಧ ದುರ್ಗಿಗುಡಿ ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ. ವ್ಯಾಪಾರಸ್ಥರು ಹಾಗೂ ಕುರಿ ಕೊಳ್ಳುವವರು ಗ್ರಾಹಕರಿಂದ ಹೆಚ್ಚಿದ ಟ್ರಾಫಿಕ್ ಬಿಸಿ.
ನಾಗರಾಜ್ ಅಂತ, ಇಲ್ಲಿ ತುಂಗಭದ್ರಾ ಬಡಾವಣೆ ಉತ್ತರ ಭಾಗ. ಏನು ಇಲ್ಲಿ ಸ್ಟೇಡಿಯಂ ಆಪೋಸಿಟ್ ಪಾರ್ಕ್ ಕುರಿ ಮಾರ್ಕೆಟ್ ಮಾಡಿದಾರಲ್ಲ, ಅದರ ಆಪೋಸಿಟ್ ನಾವು ವಾಸವಾಗಿದ್ದೀವಿ. ಬಟ್ ಕುರಿ ಮಾರ್ಕೆಟ್ ಪ್ರಾರಂಭವಾದ ದಿನದಿಂದ ಸ್ವಲ್ಪ ನಮಗೆ ತುಂಬ ಸಮಸ್ಯೆ ಆಗ್ತಿದೆ. ಬೆಳಗ್ಗೆ ಹೋಗೋದು ಬರೋದು, ನಾವು ಇಲ್ಲೇ ಹೋಗಿ ಬರೋದಿದೆ, ಹಾಸ್ಪಿಟ್ಲಿಗೆ ಹೋಗೋದಿದೆ. ಆಮೇಲೆ ತುಂಬಾ ಸಮಸ್ಯೆ ಆಗ್ತಿದೆ. ಎಸ್ಪೆಷಲಿ ಸಂಜೆ ಅಂತೂ ಕೆಟ್ಟ ಕೆಟ್ಟದಾಗಿ ಹಾರ್ನ್ ಹೊಡ್ಕೊಂಡು ವೆಹಿಕಲ್ಗಳು ಓಡಾಡ್ತಿದ್ದಾವೆ, ತುಂಬ ಆಕ್ಸಿಡೆಂಟ್ಗಳು ಆಗ್ತಿದ್ದಾವೆ. ಬಟ್ ಇಲ್ಲಿ ಕೂಡ ನಮ್ಮದು ಹಿಂದೆ ಒಂದು ಇನ್ಸಿಡೆಂಟ್ ಆಯಿತು. ನನ್ನ ಮಗಗೆ ಆಕ್ಸಿಡೆಂಟ್ ಆಗಿ ಕಾಲು ಫ್ರ್ಯಾಕ್ಚರ್ ಆಗಿದೆ. ಅದು ಈ ಇದರಿಂದ ಅಲ್ಲ, ಬಟ್ ಈ ರೋಡಲ್ಲಿ ಆಗಿರೋದು.
ಸರ್
ಬಟ್ ಇದರಿಂದ ಸ್ವಲ್ಪ ಸಾರ್ವಜನಿಕ ಬೆಳಿಗ್ಗೆ ಅಂದರೆ ಭಾಳ ಸಮಸ್ಯೆ ಆಗ್ತಿದೆ ಸರ್. ಇಲ್ಲಿಂದ ಏನಾದರೂ ಒಂದು ವ್ಯವಸ್ಥೆ ಮಾಡಿರಿ, ಇಲ್ಲಿ ಟ್ರಾಫಿಕ್ ಆಗ್ದಂಗೆ. ಬೇಕಾದ್ರೆ ಕುರಿ ಮಾರ್ಕೆಟ್ ಅವ್ರು ಮಾಡ್ಕೊಳ್ಳಿ, ಬಟ್ ಇಲ್ಲಿ ಈ ರೋಡಿಗೆ ಪ್ರಾಬ್ಲಮ್ ಆಗಬಾರ್ದು. ಓಡಾಡೋ ಸಾರ್ವಜನಿಕ ತುಂಬ ತೊಂದರೆ ಆಗ್ತಾಯಿದೆ. ಅದನ್ನು ಒಂದು ವ್ಯವಸ್ಥಿತವಾಗಿ ಮಾಡಿದರೆ ಸೂಕ್ತ, ಅಥವಾ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಸೂಕ್ತ ಅಂತ ನಮ್ಮ ಅಭಿಪ್ರಾಯ.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ. ವೆಹಿಕಲ್ ನೋಡಿ ಜಲ್ದಿ.
ಆಯ್ತೇನಪ್ಪ, ಬಂತು ಬಂತು ಬಂತು.
ಬಡಾವಣೆ ಶಫಿ ಅಂಕಲ್ ಅಂತ ಹಾಕ್ರಿ ನ್ಯೂಸ್ ಕೆಳಗೆ.
ಹೊಸ ಸಂತೆ ಆಗೈತೆ.
ಒಳ್ಳೆ ಟೈಮಿಗೆ ಹಾಕ್ತಾರೆ.
ನಮಸ್ಕಾರ. ಹೊನ್ನಾಳಿ ಪಟ್ಟಣದ ನಾಗರಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಈ ಕುರಿ ಸಂತೆಯಲ್ಲಿ ತುಂಬ ಟ್ರಾಫಿಕ್ಕಿಗೆ ತೊಂದರೆ ಆಗ್ತೈತೆ, ಮಕ್ಕಳು ಶಾಲಾ ಮಕ್ಕಳು ಬಸ್ಗಳಿಗೆ ತೊಂದರೆ ಆಗ್ತಿದೆ. ಮತ್ತು ಅಲ್ಲಿ ನಾವು ಇವತ್ತು ಬೆಳಗ್ಗೆ ನೋಡ್ದಂಗೆ ಆ ಬೈಕುಗಳೆಲ್ಲ ಗಾಡಿ ಜಾನುವಾರುಗಳನ್ನೆಲ್ಲ ತಗೊಂಬಂದು ಗಾಡಿಗಳನ್ನೆಲ್ಲ ರೋಡ್ ಸೈಡಿಗೆ ನಿಲ್ಲಿಸ್ತಿರೋದು, ಆಮೇಲೆ ಬೈಕುಗಳು ರೋಡ್ಗೆ ನಿಲ್ಲಿಸ್ತಿರೋದನ್ನು ನಾವು ನೋಡಿದ್ದೀವಿ. ಈ ಬಗ್ಗೆ ನಾನು ಅಧ್ಯಕ್ಷರ ಹತ್ರನೂ ಚರ್ಚೆ ಮಾಡಿದ್ದೀನಿ. ಈಗ ನಮಗೆ ಸಾರ್ವಜನಿಕರು ನಮ್ಮ ಜೊತೆಗೆ ಸಹಕರಿಸ್ಬೇಕು ಅಂತಂದೇಳಿ ನಾನು ಈ ಮೂಲಕನೂ ಕೇಳ್ಕೊಂತಿದ್ದೀನಿ. ಯಾಕಂದರೆ ಒಳಗಡೆ ಫೀಲ್ಡಲ್ಲಿ ತುಂಬ ಜಾಗ ಖಾಲಿ ಇದೆ, ಯಾರೂ ಒಳಗಡೆ ಹೋಗ್ತಾ ಇಲ್ಲ, ಎಲ್ಲ ಹೊರಗೆ ಬರ್ತಾ ಇದ್ದೀರಾ. ಆ ಬರ್ತಿರೋದನ್ನ ಒಂದು ಸ್ವಲ್ಪ ತಡೆಗಟ್ಟಿದರೆ ಒಂದು ವ್ಯವಸ್ಥಿತವಾಗಿ ಒಂದು ಮಾರುಕಟ್ಟೆ ಜಾಗ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಕೆಲವ್ರು ಹೇಳಿದರೆ ಇದು ಉದ್ಯಾನವನ ಜಾಗ ಅಂತಂದೇಳಿ. ಹೌದು, ಅದು ಉದ್ಯಾನವನಕ್ಕೆ ಅಂತಲೇ ಮೀಸಲಿರುವಂಥ ಜಾಗ. ನಾವು ಈ ಹಿಂದೆ ಈಗ ಆಲ್ರೆಡಿ ನಾವು ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಮಾರ್ಕೆಟಿಗೆ ಅಂತಂದೇಳಿ ಹರಾಜು ಮಾಡಿದ್ವಿ. ಅಲ್ಲಿ ತುಂಬ ಕಿಷ್ಕಿಂಧೆ ಆಗ್ತಾಯಿತ್ತು. ಮತ್ತು ನನಗೆ ಒಂದು ಸರಿ ಅದು ಇಷ್ಟೊಂದು ವ್ಯಾಪಾರ ನಡೆಯುತ್ತಾ ಅನ್ನೋದು ಆಶ್ಚರ್ಯಕರವಾಗಿಯೂ ಇತ್ತು. ಅದು ಇಲ್ಲಿ ಕಿಷ್ಕಿಂಧೆ ಆಗುತ್ತೆ, ಅಲ್ಲಿ ಬಯಲಿರೋದ್ರಿಂದ ಆರಾಮಾಗಿ ಅಲ್ಲಿ ಇದು ಮಾಡಲಿ ಅನ್ನೋ ಕಾರಣಕ್ಕೆ ನಾವು ಉದ್ಯಾನವನಕ್ಕೆ ಅಂತ ಮೀಸಲಿಟ್ಟಿರೋ ಜಾಗನ ತಾತ್ಕಾಲಿಕವಾಗಿ ಸಾರ್ವಜನಿಕರಿಗೂ ಮತ್ತು ವ್ಯಾಪಾರಸ್ಥರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಅಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಅದು ಪರ್ಮನೆಂಟ್ ಅಲ್ಲ, ತಾತ್ಕಾಲಿಕವಾಗಿರುತ್ತದೆ. ಅದಕ್ಕೆ ಈಗ ಇನ್ನೊಂದು ಸರಿ ಕೇಳ್ಕೊಂತಿದ್ದೀನಿ ಎಲ್ಲರಿಗೂ, ದಯವಿಟ್ಟು ಸಾರ್ವಜನಿಕರು, ವ್ಯಾಪಾರಸ್ಥರು ಅವರೆಲ್ಲರೂ ಸಹಕರಿಸ್ರಿ. ಆದಷ್ಟು ಒಳಗಡೆನೇ ಹೋಗಿ ವ್ಯಾಪಾರ ಮಾಡೋ ಅಂಥ ಒಂದು ವ್ಯವಸ್ಥೆ ನಾವು ಇದು ಮಾಡೋಣ. ಈ ಬಗ್ಗೆ ನಾವೇನಾದರೂ ಮುನ್ಸಿಪಾಲ್ಟಿಯಿಂದ ನಿಮಗೆ ಕುಡಿಯೋ ನೀರಿನ ಸೌಕರ್ಯ ಆಗಿರ್ಬೋದು, ಆಮೇಲೆ ಅಲ್ಲಿ ಸ್ವಚ್ಛತೆ ಆಗಿರ್ಬೋದು, ಅದನ್ನು ನಾವು ನಿಭಾಯಿಸ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಲ್ತೇಶ್ ಅಂತೇಳಿ ನಿವೃತ್ತ PSI. ನಮ್ದಿಲ್ಲ ಬೆಳಗುತ್ತಿ ಊರು, ಇಲ್ಲೇ ಸೆಟ್ಲಾಗಿದ್ದೀನಿ. ಇಡೀ ಹೊನ್ನಾಳಿ ಸಿಟಿಯಲ್ಲೇ ಇಂಥ ನಿರ್ಜನವಾದ ಸ್ಥಳ ಎಲ್ಲೂ ಇಲ್ಲ ಇಡೀ ಹೊನ್ನಾಳಿ ಸಿಟಿಯಲ್ಲಿ. ಇದು ಆ್ಯಕ್ಚುಲು ಸಾರ್ವಜನಿಕ ಉದ್ಯಾನವನ ಮಾಡಬೇಕು ಅಂತ ಕಾದಿರಿಸಿದ ಸ್ಥಳ ಇದು. ಆ್ಯಕ್ಚುಲು ಸಾರ್ವಜನಿಕ ಉದ್ಯಾನವನಕ್ಕೆ ದುಡ್ಡು ಬಂದಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ, ನನಗೇನು ಗೊತ್ತಿಲ್ಲ. ಒಟ್ಟು ಇದು ಭಾಳ ಒಳ್ಳೆ ಸುಸಜ್ಜಿತವಾದ ಪ್ಲೇಸು. ಬೆಳಗಿನ ಜಾವ 5 ಗಂಟೆಯಿಂದ ಬೆಳಗ್ಗೆ 9 ಗಂಟೆವರೆಗೂ ಸುಮಾರು 250ರಿಂದ 300 ಜನ ವಾಕ್ ಬರ್ತಾರೆ. ಹೆಂಗಸರು, ಮಕ್ಕಳು, ವಯಸ್ಸಾದವರು ಎಲ್ಲರೂ ಬರ್ತಾರೆ. ಸಂತೋಷ ವಾಕ್ ಮಾಡ್ಕೊಂಡು ಹೋಗ್ತಾರೆ. ಬುಧವಾರ ದಿವಸ ಬೆಳಗ್ಗೆ ವಾಕ್ ಬರೋದು ಕಷ್ಟ, ಹೋಗೋದಕ್ಕೂ ಅಷ್ಟು ರೋಡ್ ಬಿಸಿ ಆಗ್ತದೆ. ಆಮೇಲೆ ಈ ಕಡೆ ಗುರುಕುಲ ಶಾಲೆ ಇದೆ, ವಿಜಯ ಶಾಲೆ ಇದೆ, ಆಮೇಲೆ ಮಾರಿಕೊಪ್ಪ, ಎರಳ್ಳಿ, ಹತ್ತೂರಿಗೆ ಹೋಗೋ ಎಲ್ಲ ಈ ರೋಡು ಭಾಳ ಬ್ಯುಸಿ ಆಗ್ತದೆ. ವೆಹಿಕಲ್ಗಳು ರೋಡ್ ತುಂಬ ಎಲ್ಲೆಲ್ಲೂ ನಿಲ್ಲಿಸ್ತಾರೆ. ಮಾರಿಕೊಪ್ಪ ಕಡೆಯಿಂದ ಅತಿ ಸ್ಪೀಡಾಗಿ ಬೈಕು ವೆಹಿಕಲ್ಗಳು ಬರ್ತವೆ. ಈಗ ನನ್ನ ಕಣ್ಣೆದುರಿಗೆ ಒಂದು ಬೈಕ್ ಆಕ್ಸಿಡೆಂಟ್ ಆಗ್ತಿತ್ತು, ಒಂದು ಕೂದಲು ಎಳೆಯಲ್ಲಿ ತಪ್ಪಿತು. ಆ ಕಡೆಯಿಂದ ಬೈಕ್ನ ಬರ್ತಾನೆ, ಈ ಕಡೆಯಿಂದ ಏಕ್ದಮ್ ಇನ್ನು ಪಾರ್ಕಿಂಗ್ ನಿಲ್ತೇನು ಜೀಪ್ ಇದು ತೆಗ್ದ ವೆಹಿಕಲ್ 409 ಯಾವ್ದೋ ಗಾಡಿನ. ಆ ರೀತಿ ಭಾಳ ತೊಂದರೆ, ಅನಾನುಕೂಲ ಆಗ್ತಾ ಇದೆ. ಹೊನ್ನಾಳಿ ಹಿತೈಷಿಗಳು, ಹೊನ್ನಾಳಿ ಶಾಸಕರು ಹಾಗೂ ಹೊನ್ನಾಳಿ ನಾಗರಿಕರು ಇದನ್ನು ಮನಸ್ಸು ಮಾಡಿ ಸಾರ್ವಜನಿಕ ಉದ್ಯಾನವನ ಮಾಡಿದರೆ ಇಡೀ ಹೊನ್ನಾಳಿ ಪಟ್ಟಣದ ಜನತೆಗೆ ಬಂದು ವಾಕ್ ಮಾಡಿ ಸ್ವಲ್ಪ ಕುತ್ಕೊಂಡು ವಿಶ್ರಾಂತಿ ಪಡೆದು ನೆಮ್ಮದಿಯಿಂದ ಹೋಗ್ಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಇವ್ರು ಏನು ಹೇಳ್ತಾರೆ, ಜನ ಯಾರು ಕೇಳಿದ್ರು ಅದೊಂದು ಕಾರಣ ಹೇಳ್ತಾರೆ, ಮಾರ್ಚುರಿಯಿಂದ. ಮಾರ್ಚುರಿ ಮನುಷ್ಯ ಪ್ರತಿಯೊಬ್ಬನು ಹುಟ್ಟಿದ ಮೇಲೆ ಸಾಯದೆ, ಸತ್ತ ಮೇಲೆ ಯಾವ ದೆವ್ವನೂ ಆಗಲ್ಲ, ಏನಿಲ್ಲ, ಜನಗಳ ಭ್ರಮೆ ಅದು. ಆದರೆ ಇವರೇ ಕಲ್ಪನೆ ಮಾಡ್ತಾರೆ ಜನಕ್ಕೆ. ಆದರೂ ಸತಿ ಅದು ಮಾಡಕ್ಕೆ ಬರ್ತದೆ. 5 ಅಡಿ 3 ಅಡಿ ಅದನ್ನು ಹೈಟ್ ಮಾಡ್ಬೋದು. ಆ ಕಾಂಪೌಂಡ್ ಮಾಡಿ ಉದ್ಯಾನವನ ಮಾಡಿದರೆ ಹೊನ್ನಾಳಿ ಪಟ್ಟಣದ ನಾಗರಿಕರಿಗೆ ಎಲ್ಲರಿಗೂ, ವಾಕ್ ಬರೋರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತದೆ. ಇದನ್ನು ಎಲ್ಲರೂ ಮನಗಂಡು ಪ್ರತಿಯೊಬ್ಬರು ಸಾರ್ವಜನಿಕರು ಕೈ ಜೋಡಿಸಿ ಹೋರಾಟ ಮಾಡಿ ಇದನ್ನು ಇಲ್ಲಿ ಕುರಿ ಮಾರ್ಕೆಟನ್ನು ಎಲ್ಲಿತ್ತು ಅಲ್ಲಿಗೆ ಸ್ಥಳಾಂತರ ಮಾಡಿ ಬೇರೆ ಕಡೆ APMCಲಿ ಮಾಡೋಕ್ಕೆ ಅನುಕೂಲ ಆಗಿತ್ತು. ಅದನ್ನು ಮತ್ತೆ ಮಾಡಿದ್ದನ್ನು ಕ್ಲೋಸ್ ಮಾಡಿದರು. ಕೆಲವು ಈ ಪಟಭದ್ರ ಹಿತಾಸಕ್ತಿಗಳು ಇದನ್ನು ಮಾಡ್ತಿದ್ದಾರೆ. ಆದ್ದರಿಂದ ಇದನ್ನು ಕ್ಲೋಸ್ ಮಾಡಿ ಇದನ್ನು ಸಾರ್ವಜನಿಕ ಉದ್ಯಾನವನ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ನನ್ನ ಬೇಡಿಕೆ.
ಪುರಸಭೆಯಿಂದ ಹೇಳ್ತಾರೆ, ನಾವು ಟ್ರಾಫಿಕ್ ಕ್ಲಿಯರಿಗೆಲ್ಲ ನಾವು ನಾವು ಕ್ಲಿಯರ್
ಏನು ಉಪಯೋಗ ಇಲ್ರಿ. ಟ್ರಾಫಿಕ್ಕಿಗೆ ಪೊಲೀಸ್ನವ್ರು ಅಲ್ರಿ, ಪೊಲೀಸ್ ಇಲಾಖೆ ಅವ್ರಿಗೆ ಬೇಕಾದ ಕೆಲಸ ಬಂದ್ ಮಾಡೋಕ್ಕಾಗತ್ತೇನ್ರಿ ಇಲ್ಲಿ ಟ್ರಾಫಿಕ್?
2 ವಾರದಿಂದ ಮಾಡ್ತಿದೀವಿ ಅಂತ.
ಅವರೆಲ್ಲ ಬಂದು ಟ್ರಾಫಿಕ್ ಇದು ಮಾಡೋಕ್ಕಾಗುತ್ತಾ? ಆಗದೇ ಇರೋದು. ನೋಡಿ, ನೀವೇ ನೋಡ್ತಿದ್ರಲ್ಲ ಕಣ್ಣಾಗ ಎಷ್ಟು ರೋಡ್ ಜಾಮ್ ಆಗ್ತದೆ ನೋಡಿದ್ರಲ್ಲ. ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆದರೆ 10 ಗಂಟೆವರೆಗೆ ಎಷ್ಟು ಬಸ್ ಓಡಾಡ್ತವೆ, ಎಷ್ಟು ವೆಹಿಕಲ್ ಓಡಾಡ್ತಾರೆ ನೋಡಿಲ್ಲ. ಶಾಲಾ ಬಸ್ ಇರ್ಬೋದು, ಸಾರ್ವಜನಿಕ ಬಸ್ಗಳು ಇರ್ಬೋದು. ಸುಮಾರು ಒಂದು ಶಾಲಾ ಬಸ್ಗಳೇ ಒಂದು 18ರಿಂದ 20 ಬಸ್ ಓಡಾಡ್ತಾವೆ. ಅದ್ರ ಮಧ್ಯದ 3-4 ಬಸ್ಸು ಪ್ರೈವೇಟ್ ಬಸ್ ಓಡಾಡ್ತಾವೆ. ಆಮೇಲೆ ಮಾರಿಕೊಪ್ಪ, ಎರಳ್ಳಿ, ಹತ್ತೂರು, ಕದ್ಗೇರಿ ಎಲ್ಲ ಇಲ್ಲೇ ಬರೋರೆಲ್ಲ. ಆ ಥರ ತೊಂದರೆ ಜನಕ್ಕೆ ಭಾಳ ಅನುಕೂಲ ಇದಾಗ್ತಾ ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತೈತಿ. ಆದ್ದರಿಂದ ಜನಗಳು ಸ್ವಲ್ಪ ಸಾರ್ವಜನಿಕರು, ನಾಗರಿಕರು ಇದನ್ನು ಎಚ್ಚೆತ್ಕೊಂಡು ಈಗಲೇ ಇದನ್ನು ಮುಂದುವರಿಸಿ ಸಾರ್ವಜನಿಕ ಉದ್ಯಾನವನ ಮಾಡಿದರೆ ಎಲ್ಲ ರೀತಿಯಲ್ಲೂ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದು ಆ್ಯಕ್ಚುಲಿ ಮೊದಲಿಂದ ನಾನು ಮನೆ ಕಟ್ಟೋಕ್ಕಿಂತ ಮುಂಚೆಯಿಂದ ಹೇಳ್ತಾ ಇದ್ರು, ಇದು ಉದ್ಯಾನವನಕ್ಕೆ ಕಾಯ್ದಿಟ್ಟಿರೋ ಜಾಗ, ಇದಕ್ಕೆ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿಕೆ ಮಾತು, ನನಗೇನು ಸತ್ಯವಾಗ್ಲೂ ಗೊತ್ತಿಲ್ಲ. ಹೇಳ್ತಾ ಇದ್ರು ಜನ ಎಲ್ಲ ಪುರಸಭೆಗಿದ್ದರೆ ಹೇಳ್ತಾ ಇದ್ರು 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಸರ್ ಅಂತೇಳಿ, ಉದ್ಘಾಟನೆ ಆಗಿತ್ತು, ಮತ್ತೆ ಯಾಕೆ ತಡೆಯಾಗಿ ನಿಲ್ಲಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದನ್ನು ಆದರೂ ಸಾರ್ವಜನಿಕ ಇಡೀ ಹೊನ್ನಾಳಿ ತಾಲೂಕಲ್ಲಿ ಎಲ್ಲೆಲ್ಲೂ ಇಂಥ ಹೊನ್ನಾಳಿ ಪಟ್ಟಣದಲ್ಲಿ ಎಲ್ಲೆಲ್ಲೂ ಇಂಥ ಒಂದು ಉದ್ಯಾನವನ ಇಲ್ಲ. ಇದನ್ನು ಉದ್ಯಾನ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಷ್ಟೇ ನಂದು ಹೇಳಿ.